Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ತಂದೆಯ ದೇವರನ್ನು ಆರಾಧಿಸುವ, ಆತನ ಮಹಿಮೆ ಪಡಿಸುವ. ಆತನು ಒಳ್ಳೆಯವನು, ಆತನ ಕೃಪೆ ಶಾಶ್ವತವಾದುದು, ಆತನ ಪ್ರೀತಿ ಶಾಶ್ವತವಾದುದು. ನಾವು ವಾಕ್ಯ ಧ್ಯಾನ ಮಾಡಲಿಕ್ಕೆ ಹೋಗುವ ಮುಂಚೆ ಸ್ವಲ್ಪ ಹೊತ್ತು ಆರಾಧನೆ ಮಾಡುವ, ಮತ್ತೆ ನಾವು ವಾಕ್ಯ ಧ್ಯಾನ ಮಾಡುವ.
Hallelujah. Praise the Lord. ಬನ್ನಿ ಪ್ರಿಯರೇ, ನಮ್ಮ ಕರ್ತಾದಿ ಕರ್ತನನ್ನು ಒಟ್ಟಾಗಿ ಆರಾಧಿಸೋಣ. ಆತನು ನಮ್ಮ ಜೀವವು, ನಮ್ಮ ಉಸಿರು, ನಮ್ಮ ಸರ್ವಸ್ವವಾಗಿರುವ ಆತನು, ನಮ್ಮಲ್ಲಿರುವ ಆತನು, ನಮ್ಮ ನಡೆಸುವ ಆತನು. Thank you, Lord. Thank you, Father. Glory. ನೀನೇ ನನ್ನುಸಿರು, ನೀನೇ ನನ್ನುಸಿರು, ನಿನ್ ಸನ್ನಿಧಿ ನನಗೆ ಜೀವವು. ನೀ ಜೀವದ ರೊಟ್ಟಿಯು, ನೀ ಜೀವದ ರೊಟ್ಟಿಯು, ನಿನ್ ವಾಕ್ಯವೇ ನನಗೆ ಜೀವವು. ನೀನೇ ನನ್ನ ಆಸೆಯು, ನೀನೇ, ನೀನೇ ನನ್ನ ಬಯಕೆಯು, ನೀನೇ, ನೀನೇ ನನ್ನ ಆಸೆಯು, ನೀನೇ, ನೀನೇ ನನ್ನ ಬಯಕೆಯು ನೀನೇ. Thank you, Lord. Thank you, Father. ನೀನೇ ನನ್ನುಸಿರು, ನೀನೇ ನನ್ನುಸಿರು, ನಿನ್ ವಾಕ್ಯವೇ ನನಗೆ ಜೀವ ನೀನೇ, ನನ್ನಾಸೆಯು ನೀನೇ, ನೀನೇ, ನನ್ನ ಬಯಕೆಯು ನೀನೇ, ನೀನೇ, ನನ್ನಾಸೆಯು ನೀನೇ, ನನ್ನ ಬಯಕೆಯು ನೀನೇ. Thank you, Lord.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೋಸ್ತಲ ಪೌಲನು ಕೊರಿಂತರಿಗೆ ಬರೆದ ಎರಡನೇ ಕೊರಿಂಥದ ಪತ್ರಿಕೆ 6ನೇ ಅಧ್ಯಾಯ 2ನೇ ವಚನ, 6 chapter 2 verse, Second Corinthian. ನಾನು ಓದ್ತೇನೆ. ಪ್ರಸನ್ನತೆಯ ಕಾಲದಲ್ಲಿ ನಿನ್ನ ಮನವಿಯನ್ನು ಕೇಳಿದೆನು, ರಕ್ಷಣೆಯ ದಿನದಲ್ಲಿ ನಿನಗೆ ಸಹಾಯ ಮಾಡಿದೆನು ಎಂದು ದೇವರು ಹೇಳುತ್ತಾನಲ್ಲ. ಈಗಲೇ ಆ ಸುಪ್ರಸನ್ನತೆಯ ಕಾಲ, ಇದೇ ಆ ರಕ್ಷಣೆಯ ದಿನ. ಇಲ್ಲಿ ಅಪೋಸ್ತಲ್ ಪೌಲ್ ಹಳೆ ಒಡಂಬಡಿಕೆ ಹಿಡಿದು ಮಾತಾಡುತ್ತಾನೆ. ಈ ವಚನ ಹಳೆ ಒಡಂಬಡಿಕೆಯಲ್ಲಿ ಬರೆಯಲ್ಪಟ್ಟಿದೆ. ಪ್ರಸನ್ನತೆಯ ಕಾಲದಲ್ಲಿ ನಿನ್ನ ಮನವಿಯನ್ನು ಕೇಳಿದೆನು, ರಕ್ಷಣೆಯ ದಿನದಲ್ಲಿ ನಿನಗೆ ಸಹಾಯ ಮಾಡಿದೆನು ಎಂದು ದೇವರು ಹೇಳುತ್ತಾನಲ್ಲ. ಅಂದರೆ ಹಳೆ ಒಡಂಬಡಿಕೆಯಲ್ಲಿ. ಈಗಲೇ ಆ ಸುಪ್ರಸನ್ನತೆಯ ಕಾಲ, ಇದೇ ಆ ರಕ್ಷಣೆಯ ದಿನ. ನಾವು ನೋಡ್ತೇವೆ, ಹಳೆ ಒಡಂಬಡಿಕೆಯಲ್ಲಿ ದೇವರು ಹೇಳ್ತಾ ಇದ್ದ ಆ ದಿನದಲ್ಲಿ, ಆ ದಿನದಲ್ಲಿ, ಆ ಕಾಲದಲ್ಲಿ ಅಂತ ಮಾತಾಡ್ತಾ ಇದ್ದ. ಎಲ್ಲ ಪ್ರವಾದಿಗಳು ಮಾತಾಡಿದರು. ಮೋಶೆ ಮಾತಾಡಿದ, ಜೋಶುವ ಮಾತಾಡಿದ, ಸಾಮುವೇಲ ಮಾತಾಡಿದ, ದಾವೀದ ಮಾತಾಡಿದ, ಯೆಶಾಯ ಮಾತಾಡಿದ, ಯೆರೆಮೀಯ ಮಾತಾಡಿದ, ಎಜೆಕಿಯಲ್ ಮಾತಾಡಿದ, ದಾನಿಯೇಲ ಮಾತಾಡಿದ. ಅವರೆಲ್ಲರೂ ವಾಗ್ದಾನವನ್ನು ಪ್ರೀಚ್ ಮಾಡ್ತಾ ಇದ್ದರು, ವಾಗ್ದಾನವನ್ನು ಮಾತಾಡಿದರು. ಓಕೆ, ಯೇಸು ಸ್ವಾಮಿ ಕೂಡ ನಾವು ನೋಡ್ತೇವೆ, ಆತನು 3.5 ವರ್ಷ ಆತನು ಕೂಡ ಸೇವೆ ಮಾಡಿದ. ಆ 3.5 ವರ್ಷದಲ್ಲಿ ಆತನು ಕೂಡ ಮಾತಾಡಿದ, ಆ ದಿನದಲ್ಲಿ ನೀವು ನನ್ನಲ್ಲಿ ಯಾವ ಪ್ರಶ್ನೆಯನ್ನು ಕೇಳುವುದಿಲ್ಲ. ಆ ದಿನ. ಹಾಗಾದರೆ ಯಾವ ಆ ದಿನ, ಯಾವ ಆ ಕಾಲ, ಯಾವ ಆ ಸುಪ್ರಸನ್ನತೆ ಕಾಲ? ಇಲ್ಲಿ ನೆಕ್ಸ್ಟ್ ಅಲ್ಲಿ ಉತ್ತರ ಇದೆ, ಇದೇ ಆ ಸುಪ್ರಸನ್ನತೆ ಕಾಲ, ಇದೇ ಆ ರಕ್ಷಣೆಯ ದಿನ. ಇದೇ ಯಾವಾಗ ಅದು?
ಯಾವಾಗ ಅಂತ ಹೇಳಿದ್ರೆ, ಯೇಸು ಕ್ರಿಸ್ತನು ಯಾವಾಗ ಕಲ್ವಾರಿ ಕ್ರೂಜೆಯಲ್ಲಿ ಆತನು ಸತ್ತ, ಆತನು ದೇವರ ವಾಕ್ಯ ಅನುಸಾರವಾಗಿ ಆತನು ಕಲ್ವಾರಿ ಕ್ರೂಜೆಯಲ್ಲಿ ನಮ್ಮ ಪಾಪಗಳ ನಿಮಿತ್ತವಾಗಿ ಆತನು ಸತ್ತು ರಕ್ತವನ್ನು ಸುರಿಸಿ ಹೂಣಲ್ಪಟ್ಟು ಮೂರನೇ ದಿನ ಸತ್ತವರ ಒಳಗಿಂದ ಎದ್ದು ಬಂದನೆಂದು ದೇವರ ವಾಕ್ಯ ಹೇಳ್ತದೆ. ಆತನು ಸತ್ತವರ ಒಳಗಿಂದ ಎದ್ದು ಬಂದಿದ್ದಾನೆ. ಓಕೆ, ಇಲ್ಲಿ ನಾವು ನೋಡ್ತೇವೆ, ಆ ದಿನದಿಂದ ಕ್ರಿಸ್ತನ ಎರಡನೇ ಬರೋಣ, ಅಂದರೆ ಆತನ ರಹಸ್ಯ ಬರೋಣದವರೆಗೆ ಅದು ಈ ಹೊತ್ತು ಎಂಬ ಕಾಲ ಅಥವಾ ಸುಪ್ರಸನ್ನತೆಯ ಕಾಲ, ರಕ್ಷಣೆಯ ದಿನ, ಕೃಪೆಯ ಕಾಲ, ಓಕೆ, ಸಭೆಯ ಕಾಲ ಅಂತ ಕರೀತಾರೆ. ಇದೇ ಆ ರಕ್ಷಣೆಯ ದಿನ, ಇದೇ ಆ ಸುಪ್ರಸನ್ನತೆಯ ಕಾಲ, ಇದೇ ಆ ಕೃಪೆಯ ಕಾಲ ನಾವು ನೋಡ್ತೇವೆ. ಓಕೆ, ಅದಕ್ಕೆ ಅಪೊಸ್ತಲ ಪೌಲ್ ಇಲ್ಲಿ ಹೇಳುತ್ತಾನೆ, ಪ್ರಸನ್ನತೆಯ ಕಾಲದಲ್ಲಿ ನಿನ್ನ ಮನವಿಯನ್ನು ಕೇಳಿದೆನು, ರಕ್ಷಣೆಯ ದಿನದಲ್ಲಿ ನಿನಗೆ ಸಹಾಯ ಮಾಡಿದೆನು. ಪ್ರಿಯರೇ, ಇವತ್ತು ರಕ್ಷಣೆ ಎಂಬುದು ಇವತ್ತು, ನಾಳೆ ಎಂದು ಕೊಚ್ಚಿಕೊಳ್ಳಬೇಡ. ಒಂದು ದಿನದಲ್ಲಿ ಏನಾಗುವುದು ನಮಗೆ ಗೊತ್ತಿಲ್ಲ. ಇವತ್ತು ದೇವರು ಕ್ರಿಸ್ತನಲ್ಲಿ ಎಲ್ಲ ಮನುಷ್ಯರ ಪಾಪಗಳನ್ನು ಹಾಕಿದ್ದಾನೆ. ಆದ ಒಬ್ಬ ಮನುಷ್ಯನಿಂದ ಎಲ್ಲ ಜನಾಂಗಗಳು, ಅವರವರ ಇರತಕ್ಕ ಕಾಲಗಳು, ಅವರವರ ಮೇರೆಗಳನ್ನು ದೇವರು ಮೊದಲೇ ನಿಷ್ಕರ್ಷೆ ಮಾಡಿದ್ದಾನೆ. ಒಬ್ಬ ಮನುಷ್ಯನ ಮೂಲಕ ಎಲ್ಲ ಜನಾಂಗಗಳನ್ನು ಆತನು ಹುಟ್ಟಿಸ್ತಾನೆ. ಒಬ್ಬ ಮನುಷ್ಯನ ಮೂಲಕ ಎಲ್ಲ ಜನಾಂಗಗಳು ಹುಟ್ಟಿದವು. ಓಕೆ, ಒಬ್ಬ ಮನುಷ್ಯನ ಮೂಲಕ ಪಾಪ ಬಂತು, ಪಾಪದಿಂದ ಮರಣವು, ಎಲ್ಲರೂ ಪಾಪ ಮಾಡಿದ್ದರಿಂದ ಮರಣವು ಎಲ್ಲರನ್ನು ಆವರಿಸಿತು ಅಂತ ವಾಕ್ಯ ಹೇಳ್ತದೆ. ಎಲ್ಲ ಮನುಷ್ಯರು ಪಾಪಿಗಳಾದರು. ರೋಮಾಪುರದ ಪತ್ರಿಕೆ 5ನೇ ಅಧ್ಯಾಯ 12ನೇ ವಚನದಲ್ಲಿ ಈ ವಿಷಯ ಹೇಗೆಂದರೆ, ಒಬ್ಬ ಮನುಷ್ಯನ ಮೂಲಕ, ಬೇಕಾದರೆ ಆ ವಚನವನ್ನು ನಾವು ಓದುವ, ನೀವು ತುಂಬ ಸರ್ತಿ ಕೇಳಿದ್ದೀರಿ, ಬಟ್ ಎವ್ರಿ ಟೈಮ್ ಆ ವಚನವನ್ನು ಓದುವಾಗ ನಮ್ಮ ಮನೋನೇತ್ರಗಳು ಬೆಳಗಲ್ಪಡುತ್ತವೆ. 5:12. ಈ ವಿಷಯ ಹೇಗೆಂದರೆ, ಒಬ್ಬ ಮನುಷ್ಯನಿಂದಲೇ ಪಾಪವು, ಪಾಪದಿಂದ ಮರಣವು ಲೋಕದೊಳಗೆ ಸೇರಿದವು. ಎಲ್ಲರೂ ಪಾಪ ಮಾಡಿದ್ದರಿಂದ ಮರಣವು ಹೀಗೆ ಎಲ್ಲರಲ್ಲಿ ವ್ಯಾಪಿಸಿತು. ಓಕೆ, ಧರ್ಮಶಾಸ್ತ್ರ ಉಂಟಾಗುವುದಕ್ಕೆ ಮುಂಚೆ ಪಾಪವು ಲೋಕದಲ್ಲಿತ್ತು. ಆದರೆ ಧರ್ಮಶಾಸ್ತ್ರವಿಲ್ಲದಿರುವಾಗ ಪಾಪವು ಲೆಕ್ಕಕ್ಕೆ ಬರುವುದಿಲ್ಲ. ಆದರೂ ಆದಾಮನ ಕಾಲದಿಂದ ಮೋಶೆಯ ಕಾಲದವರೆಗೆ ಮರಣದ ಆಳ್ವಿಕೆ ನಡೀತಿತ್ತು. ಆದಾಮನು ದೇವಾಜ್ಞೆ ಮೀರಿ ಮಾಡಿದ ಪಾಪಕ್ಕೆ ಸಮಾನವಾದ ಪಾಪವನ್ನು ಮಾಡದೆ ಇದ್ದವರ ಮೇಲೆಯೂ ಅದು ನಡೆಯುತ್ತಿತ್ತು. ಆ ಆದಾಮನು ಬರಬೇಕಾದ ಒಬ್ಬಾತನಿಗೆ ಸೂಚಕ ಪುರುಷನಾಗಿದ್ದಾನೆ. ಯೇಸು ಕ್ರಿಸ್ತನು ಎರಡನೇ ಆದಾಮನಾಗಿ, ಅಂದರೆ ಕಡೆಯ ಆದಾಮನಾಗಿ ಈ ಲೋಕಕ್ಕೆ ಆತನು ಬಂದನು. ಆತನು ಎಲ್ಲ ಮನುಷ್ಯರ ಪಾಪಗಳನ್ನು, ಎಲ್ಲ ಮನುಷ್ಯರ ಶಾಪಗಳನ್ನು ಆತನು ತನ್ನ ದೇಹದ ಮೇಲೆ ಹೊತ್ತುಕೊಂಡು ಹೋದ. ಈ ಲೋಕದಲ್ಲಿ ಈಗ ಪಾಪದ ಸಮಸ್ಯೆ ಇಲ್ಲ. ಪಾಪಕ್ಕೆ ಆತನು ಪರಿಹಾರವನ್ನು ಕೊಟ್ಟಿದ್ದಾನೆ. ಮನುಷ್ಯರ ಎಲ್ಲ ಪಾಪಗಳಿಗೆ ಆತನು ಸೊಲ್ಯೂಷನ್ ಆಗಿ, ಪರಿಹಾರವಾಗಿ ಕಲ್ವಾರಿ ಕ್ರೂಜೆಯಲ್ಲಿ ಸತ್ತಿದ್ದಾನೆ. ಆತನು ಹಿರಿಯರಿಂದ ಕಿರಿಯರವರೆಗೆ, ಶ್ರೀಮಂತರು, ಬಡವರು, ದೊಡ್ಡವರು ಯಾರೆಂದು ಲೆಕ್ಕಿಸದೆ ಎಲ್ಲರ ಪಾಪಗಳನ್ನು ಆತನು ಕ್ರೂಜೆಯಲ್ಲಿ ಹೊತ್ತುಕೊಂಡು ಹೋಗಿದ್ದಾನೆ. ಎಲ್ಲರ ಶಾಪಗಳನ್ನು ಹೊತ್ತುಕೊಂಡು ಹೋಗಿದ್ದಾನೆ. ಎಲ್ಲರ ಅಪರಾಧಗಳನ್ನು ಆತನು ಕ್ರೂಜೆಯಲ್ಲಿ ಹೊತ್ತುಕೊಂಡು ಹೋಗಿದ್ದಾನೆ. ಆತನು ಹೂಣಲ್ಪಟ್ಟಿದ್ದಾನೆ. ಮೂರನೇ ದಿನ ಆತನು ಸತ್ತವರ ಒಳಗಿಂದ ಎದ್ದು ಬಂದಿದ್ದಾನೆ. ಆತನು ಪುನರುತ್ಥಾನಾಗಿದ್ದಾನೆ. ಇವತ್ತು ಎಲ್ಲ ಮನುಷ್ಯರಿಗೆ ರಕ್ಷಣೆ ವೇಟ್ ಮಾಡ್ತಾ ಇದೆ, ಕೃಪೆ ವೇಟ್ ಮಾಡ್ತಾ ಇದೆ. ಎಲ್ಲ ಮನುಷ್ಯರಿಗೆ ದೇವರ ಹೇರಳವಾದ ಕೃಪೆ ಸಿದ್ಧವಾಗಿದೆ. ಬೇಕಾದ್ರೆ ನಾವು ಓದಿದ್ರೆ ನಮಗೆ ಸಿಗ್ತದೆ, ದೇವರ ಹೇರಳವಾದ ಕೃಪೆ ಸಿದ್ಧವಾಗಿದೆ. ನಾವು ಓದುವ 5ನೇ ಅಧ್ಯಾಯ 15ನೇ ವಚನ, ರೋಮಾಪುರದ ಬರೆದ ಪತ್ರಿಕೆ 5ನೇ ಅಧ್ಯಾಯ 15ನೇ ವಚನ. ಆದರೆ ಅಪರಾಧ ಸಂಗತಿಗೂ ದೇವರ ಕೃಪಾದಾನದ ಸಂಗತಿಗೂ ಬಹಳ ಹೆಚ್ಚು ಕಡಿಮೆ ಉಂಟು. ಹೇಗೆಂದರೆ, ಒಬ್ಬನ ಅಪರಾಧದಿಂದ ಎಲ್ಲ ಮನುಷ್ಯರು ಸತ್ತದ್ದು ನಿಶ್ಚಯವಾಗಿರಲಾಗಿ, ದೇವರ ಕೃಪೆಯು ಯೇಸು ಕ್ರಿಸ್ತನೆಂಬ ಈ ಒಬ್ಬ ಪುರುಷನ ಕೃಪೆಯಿಂದ ಸಿಕ್ಕುವ ವರವು ಎಲ್ಲ ಮನುಷ್ಯರಿಗೆ ಹೇರಳವಾಗಿ ಸಿದ್ಧವಾಗಿರುವುದು ಮತ್ತು ನಿಶ್ಚಯವಲ್ಲವೇ? ಎಲ್ಲ ಮನುಷ್ಯರಿಗೆ ಸಿದ್ಧವಾಗಿರುವುದು ಮತ್ತು ನಿಶ್ಚಯವಲ್ಲ. ಎಲ್ಲ ಮನುಷ್ಯರಿಗೆ ದೇವರ ಕೃಪೆ ಸಿದ್ಧವಾಗಿದೆ. ಎಲ್ಲ ಮನುಷ್ಯರಿಗೆ ಕ್ಷಮಾಪಣೆ ಸಿದ್ಧವಾಗಿದೆ. ಎಲ್ಲ ಮನುಷ್ಯರಿಗೆ ಆರೋಗ್ಯ, ಹೀಲಿಂಗ್ ಸಿದ್ಧವಾಗಿದೆ. Healing is a gift. ರಕ್ಷಣೆ ಎಂಬುದು ಗಿಫ್ಟ್, ನಿತ್ಯ ಜೀವ ಎಂಬುದು ಗಿಫ್ಟ್. ಅದು ಎಲ್ಲ ಮನುಷ್ಯರಿಗೆ ದೇವರ ಕೃಪೆ ಸಿದ್ಧವಾಗಿದೆ. ಇವತ್ತು ದೇವರು ಆ ಕೃಪೆಯನ್ನು ಮನುಷ್ಯರು ಅಂಗೀಕಾರ ಮಾಡೋದು ಯಾಕೆ? ಈ ಕೃಪೆಯನ್ನು ಯಾಕೆ ಜನರು ಅಂಗೀಕಾರ ಮಾಡೋದಿಲ್ಲ? ಯಾಕೆ ಮಾಡೋದಿಲ್ಲ ಅಂತ ಹೇಳಿದ್ರೆ, ಬೈಬಲ್ ಹೇಳ್ತದೆ, 2 Corinthians 4 chapter 4 ವರ್ಸಲ್ಲಿ ಹೇಳ್ತದೆ, 4ನೇ ಅಧ್ಯಾಯ 4ನೇ ವಚನ, ಈ ಲೋಕದ ಅಧಿಪತಿಯು ನಂಬಿಕೆಯಿಲ್ಲದವರ ಮನಸ್ಸನ್ನು ಮಂಕು ಮಾಡಿದ್ದಾನೆ. ಯಾಕೆ? ಸುವಾರ್ತೆಯ ಪ್ರಕಾಶವು ಅವರಿಗೆ ಉದಯವಾಗಬಾರದೆಂದು. ಈ ಲೋಕದ ಅಧಿಪತಿ ಅಂದರೆ ಸೈತಾನನು ನಂಬಿಕೆ ಇಲ್ಲದವರ ಮನಸ್ಸನ್ನು ಏನು ಮಾಡಿದ್ದಾನೆ? ಮಂಕು ಮಾಡಿಬಿಟ್ಟಿದ್ದಾನೆ, ಬ್ಲೈಂಡ್ ಮಾಡಿಬಿಟ್ಟಿದ್ದಾನೆ. ಏನು? ಸುವಾರ್ತೆಯ ಪ್ರಕಾಶವು ಅವರಿಗೆ ಉದಯವಾಗಬಾರದು, ಅವರಿಗೆ ಸುವಾರ್ತೆ ಅವರು ಅಂಗೀಕಾರ ಮಾಡಬಾರದು. ಬಟ್ ದೇವರು ಎಲ್ಲ ಮನುಷ್ಯರಿಗೆ ಕೃಪೆಯನ್ನು, ರಕ್ಷಣೆಯನ್ನು ಆತನು ಸಿದ್ಧ ಮಾಡಿಟ್ಟಿದ್ದಾನೆ. ಎಲ್ಲ ಮನುಷ್ಯರ ಪಾಪಗಳನ್ನು ಆತನು ಹೊತ್ತುಕೊಂಡು ಹೋಗಿದ್ದಾನೆ. ಬಟ್ ಇಲ್ಲಿ ಪಾಪದ ಸಮಸ್ಯೆ ಇಲ್ಲ, ಪಾಪಿಗಳ ಸಮಸ್ಯೆ ಇದೆ. ಪ್ರತಿಯೊಬ್ಬ ವ್ಯಕ್ತಿ ತಾನು ಪಾಪಿ ಅಂತ ಒಪ್ಪಬೇಕು.
ಈ ಪಾಪಿ ಅಂತ ಒಪ್ಪಿದಾಗ, ಅವನಿಗೆ ತಾನು ಪಾಪಿ ಅಂತ ಗೊತ್ತಾಯಿತು ಅಂತ ಹೇಳ್ತಿರುವಾಗ ಅವನಿಗೆ ಬಿಡುಗಡೆ ಬೇಕು. ಅದಕ್ಕೋಸ್ಕರ ಬಿಡುಗಡೆ ಆಲ್ರೆಡಿ ಪಾಪಕ್ಕೆ ಪರಿಹಾರ ಕ್ರಿಸ್ತನಲ್ಲಿ ಸಿದ್ಧವಾಗಿದೆ. ಅದಕ್ಕೆ ಬೈಬಲ್ ಪ್ರಸನ್ನತೆಯ ಕಾಲದಲ್ಲಿ ನಿನ್ನ ಮನವಿಯನ್ನು ಕೇಳಿದನು. ಇದೇ ಆ ಪ್ರಸನ್ನತೆಯ ಕಾಲ, ಇದೇ ಆ ರಕ್ಷಣೆಯ ದಿನ. ರಕ್ಷಣೆ ಎಂಬುದು ನಾಳೆ ಅಲ್ಲ ಪ್ರಾಮಿಸ್ ಮಾಡಿ, ನಾಳೆ ದೇವರು ಪ್ರಾಮಿಸ್ ಮಾಡಲಿಲ್ಲ. ರಕ್ಷಣೆಯನ್ನು ದೇವರು ಇವತ್ತು ಪ್ರಾಮಿಸ್ ಮಾಡಿದ್ದಾನೆ. ಈ ಹೊತ್ತು ನೀನು ದೇವರ ಸ್ವರಕ್ಕೆ ಕಿವಿ ಕೊಟ್ಟರೆ ನಿನ್ನ ಹೃದಯವನ್ನು ಕಠಿಣ ಮಾಡಿಕೊಳ್ಬೇಡ. ಈ ಯಾರಾದರೂ ಪಾಪದಲ್ಲಿ ಕಠಿಣರಾಗದಂತೆ ಈ ಹೊತ್ತು ಎಂಬ ಕಾಲ ಇರುವ ತನಕ ಒಬ್ಬರನ್ನೊಬ್ಬರು ಎಚ್ಚರಿಸಿರಿ ಅಂತ ವಾಕ್ಯ ಹೇಳ್ತದೆ. ಒಬ್ಬರನ್ನೊಬ್ಬರು ಎಚ್ಚರಿಸಿರಿ, ಎಚ್ಚರಿಸಿರಿ. ಆದರೆ ನಮ್ಮ ಒಳಗೆ ಕನ್ವಿಕ್ಷನ್ ಅನ್ನು ತರುವ ಆತನು ಬೇರೆ ಯಾರಲ್ಲ, He's the Holy Spirit. ಅದೇ ಬೇಕಾದ್ರೆ ನಾನು ಓದ್ತೇನೆ, 12ನೇ ಅಧ್ಯಾಯ 3ನೇ ವಚನ, 1ನೇ ಕೊರಿಂಥ 12ನೇ ಅಧ್ಯಾಯ 3ನೇ ವಚನದಲ್ಲಿ ನಾನು ಓದ್ತೇನೆ. ಹೀಗಿರುವುದರಿಂದ ನಾನು ನಿಮಗೆ ತಿಳಿಸುವುದನ್ನು ಕೇಳ್ರಿ. ದೇವರಾತ್ಮನ ಪ್ರೇರಣೆಯಿಂದ ಮಾತಾಡುವ ಯಾವ ಮನುಷ್ಯನಾದರೂ ಯೇಸುವನ್ನು ಶಾಪಗ್ರಸ್ತನೆಂದು ಹೇಳುವುದಿಲ್ಲ ಮತ್ತು ಪವಿತ್ರಾತ್ಮನ ಪ್ರೇರಣೆಯಿಂದಲೇ ಹೊರತು ಯಾವ ಮನುಷ್ಯನಾದರೂ ಯೇಸುವನ್ನು ಕರ್ತನೆಂದು ಹೇಳಲಾರನು. ಪವಿತ್ರಾತ್ಮನ ಪ್ರೇರಣೆಯಿಂದ ಹೊರತು, ಪವಿತ್ರಾತ್ಮನ ಒಬ್ಬ ವ್ಯಕ್ತಿಗೆ ಕನ್ವಿಕ್ಷನ್ ಕೊಡದೆ ಹೊರತು ಆತನು ಯೇಸುವನ್ನು ಕರ್ತನೆಂದು ಹೇಳಲಿಕ್ಕೆ ಆಗುವುದಿಲ್ಲ. ನಮಗೆ ರಕ್ಷಣೆ ಹೇಗೆ ಆಗ್ತದೆ? ರೋಮಾಪುರದ ಪತ್ರಿಕೆ 10ನೇ ಅಧ್ಯಾಯ 9ನೇ ವಚನದಲ್ಲಿ ಬರೆಯಲ್ಪಟ್ಟಿದೆ ಹೇಗೆ ನಮಗೆ ರಕ್ಷಣೆ ಆಗ್ತದೆ. ಆದರೆ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರ ಒಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆ ಆಗುವುದೆಂಬುದೇ. ಆದರೆ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆ ಆಗುವುದೆಂಬುದು. ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಬೇಕು. ಯೇಸುವನ್ನೇ ಕರ್ತನೆಂದು ಅರಿಕೆ ಮಾಡಬೇಕಾದ್ರೆ ಪವಿತ್ರಾತ್ಮನ ಪ್ರೇರೇಪಣೆ ಇಲ್ಲದೆ ಯಾರು ಕೂಡ ಯೇಸುವನ್ನು ಕರ್ತನೆಂದು ಹೇಳಲಿಕ್ಕೆ ಆಗುವುದಿಲ್ಲ. ಪವಿತ್ರಾತ್ಮನು ನಮಗೆ ಪಾಪ, ನೀತಿ, ನ್ಯಾಯ ತೀರ್ಪಿಕೆಯವರೆಗೆ ವಿಷಯದಲ್ಲಿ ಅರಿವನ್ನು ಹುಟ್ಟಿಸುವ ಆತನು, ಕನ್ವಿಕ್ಷನ್ ಅನ್ನು ಹುಟ್ಟಿಸುವ ಆತನು ಈ ಪವಿತ್ರ ಆತ್ಮ. ಓಕೆ, ಪ್ರಸನ್ನತೆಯ ಕಾಲದಲ್ಲಿ ನಿನ್ನ ಮನವಿಯನ್ನು ಕೇಳಿದನು. When he bring conviction in your heart, ಆಗ ನಿನಗೆ ಗೊತ್ತಾಗ್ತದೆ, ನೀನು ಹೃದಯದಿಂದ ನಂಬಬೇಕು, ದೇವರು ಯೇಸುವನ್ನು ಸತ್ತವರ ಒಳಗಿಂದ ನನಗೋಸ್ಕರ ಎಬ್ಬಿಸ್ತಾನೆ. ನೀನು ನಂಬಿದಾಗ, ಹೃದಯದಿಂದ ನಂಬಿದಾಗ, you are believing for righteousness. ನೀನು ನೀತಿಗೋಸ್ಕರ ನಂಬುತ್ತೆ. ನೀತಿ ಅಂದರೆ ರೈಟ್ ಸ್ಟ್ಯಾಂಡ್ ವಿತ್ ಗಾಡ್. ದೇವರ ಮುಂದೆ ಪರಿಶುದ್ಧನು, ದೋಷವಿಲ್ಲದವನು, ನಿರ್ದೋಷಿಯೂ ಆಗಿದ್ದಾನೆ.
ಓಕೆ, ಇವತ್ತು ನಾವು ದೇವರ ಮುಂದೆ ಪಾಪಿಗಳು ನಿಲ್ಲಕ್ಕೆ ಆಗುವುದಿಲ್ಲ, ದೇವರ ಮುಂದೆ ದೋಷಿಗಳು ನಿಲ್ಲಕ್ಕೆ ಆಗುವುದಿಲ್ಲ, ದೇವರ ಮುಂದೆ ಶಾಪಗ್ರಸ್ತ ನಿಲ್ಲಕ್ಕೆ ಆಗುವುದಿಲ್ಲ. ಬಟ್ ಯೇಸು ಕ್ರಿಸ್ತನ ರಕ್ತ ಒಬ್ಬ ವ್ಯಕ್ತಿ ಯಾವಾಗ ನಂಬುತ್ತಾನೆ, ಆತ ನನಗೋಸ್ಕರ ಸತ್ತಿದ್ದಾನೆ, ಹೂಣಲ್ಪಟ್ಟಿದ್ದಾನೆ, ಮೂರನೇ ದಿನ ಪುನರುತ್ಥಾನ ಆಗಿದೆ, ಹೃದಯದಿಂದ ನಂಬುತ್ತಾನೆ, ಅವರ ನಂಬಿಕೆಯ ಮೂಲಕ ಅವರ ಹೃದಯವು ಶುದ್ಧೀಕರಿಸಲ್ಪಡುತ್ತದೆ. ಅವರ ನಂಬಿಕೆಯ ಮೂಲಕ ಅವರು ನಿತ್ಯ ಜೀವವನ್ನು ಅವರು ಹೊಂದುತ್ತಾರೆ. ಆ ನಂಬಿಕೆಯ ಮೂಲಕ ಅವರು ಮರಣದಿಂದ ಪಾರಾಗಿ, ಅವರ ಆತ್ಮ ಮರಣದಿಂದ ಪಾರಾಗಿ ಜೀವಕ್ಕೆ ಸೇರುತ್ತದೆ. ಹೃದಯ ಅಂತ ಹೇಳಿದರೆ ಇಲ್ಲಿ ದೇವರ ವಾಕ್ಯದಲ್ಲಿ ಮಾತಾಡುವ ಹೃದಯ ಅದು ಮಾಂಸದ ಹೃದಯ ಅಲ್ಲ, ರಕ್ತ ಚಲಾವಣೆಯ ಹೃದಯ ಅಲ್ಲ. ಆ ಹೃದಯ ಯಾವುದಂತ ಹೇಳಿದರೆ ನಮ್ಮ ಆತ್ಮ, ಅವರ್ ಹ್ಯೂಮನ್ ಸ್ಪಿರಿಟ್, ನಮ್ಮ ಆತ್ಮ. ನೀನು ಹೃದಯದಿಂದ ನಂಬಿದಾಗ you are believing for righteousness, ನೀನು ನೀತಿಗೋಸ್ಕರ ನಂಬುತ್ತೆ. ಬಾಯಿಂದ ನೀನು ಅರಿಕೆ ಮಾಡೋದಂದರೆ ನೀನು ಅನೌನ್ಸ್ ಮಾಡುವಂಥದ್ದು, ನೀನು ಘೋಷಣೆ ಮಾಡುವಂಥದ್ದು, ಏಸುವೆ ನನ್ನ ಕರ್ತನೆಂದು. ಯಾವಾಗ ನೀನು ಆತನು ಕರ್ತನೆಂದು ಹೇಳುತ್ತೀಯೋ, ಡಿಕ್ಲೇರ್ ಮಾಡುತ್ತೀಯೋ, ನೀನು ಅಂಧಕಾರದ ದೊರೆತನದಿಂದ, ಈ ಅಂಧಕಾರದ ಸಿಸ್ಟಮ್ನಿಂದ, ದುರಾತ್ಮಗಳ ಆಡಳಿತದಿಂದ, ದುರಾತ್ಮಗಳ ಕಂಟ್ರೋಲ್ನಿಂದ ನೀನು ಬಿಡುಗಡೆ ಹೊಂದಿ ತನ್ನ ಮಗನ ರಾಜ್ಯದ ಒಳಗೆ ನೀನು ಸೇರುತ್ತಿ. ನಿನ್ನ ಕೇವಲ ನಂಬಿಕೆ. ಅಲ್ಲಿ 10ನೇ ಅಧ್ಯಾಯ 10ನೇ ವಚನ ನಾನು ಓದ್ತೇನೆ. Romans 10 chapter 10 verse. ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆ ಆಗುತ್ತದೆ. ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ನಿನಗೆ ರಕ್ಷಣೆ ಆಗ್ತದೆ. ರಕ್ಷಣೆ ಅಂದರೆ very simple, heart and mouth, ನಿನ್ನ ಹೃದಯ ಮತ್ತು ನಿನ್ನ ಬಾಯಿ. ಹೃದಯದಿಂದ ನಂಬದೆ ನಿನ್ನ ಬಾಯಿಂದ ಅರಿಕೆ ಮಾಡಿ, ಹೃದಯದಿಂದ ನಂಬದೆ ನಿನ್ನ ಬಾಯಿಂದ ಅರಿಕೆ ಮಾಡಲಿಕ್ಕೆ ಆಗುವುದಿಲ್ಲ. That means ನೀನು ಹೆಡ್ಡಿನಿಂದ, ನಿನ್ನ ತಲೆಯಿಂದ ನೀನು ಅರಿಕೆ ಮಾಡಿದರೆ ನಿನಗೆ ರಕ್ಷಣೆ ಆಗುವುದಿಲ್ಲ. You must believe in your heart. ನಿನ್ನ ಹೃದಯದಲ್ಲಿ ನಂಬಬೇಕು. ಏನು ನಂಬಬೇಕು? ರಿಲೀಜಿಯಸ್ ಕಥೆಗಳು ನಂಬುವುದಲ್ಲ, ರಿಯಾಲಿಟಿಯನ್ನು ನಂಬಬೇಕು. ಏಸು ನನಗೋಸ್ಕರ ಸತ್ತಿದ್ದಾನೆ, ಆತನು ಈಗಲೂ ಜೀವಂತವಾಗಿದ್ದಾನೆ, ಆತನು ನನಗೋಸ್ಕರ ಹೂಣಲ್ಪಟ್ಟಿದ್ದಾನೆ, ಆತನು ನನಗೋಸ್ಕರ ಪುನರುತ್ಥಾನಾಗಿದ್ದಾನೆ. ನೀನು ಹೃದಯದಲ್ಲಿ ನಂಬಿದಾಗ ಅನೇಕ ಸಂಗತಿಗಳಾಗ್ತವೆ. ನಂಬರ್ 1, ನಿನ್ನ ಪಾಪ ಪರಿಹಾರವಾಗ್ತದೆ. ನಂಬರ್ 2, ನಿನ್ನ ನಿತ್ಯ ಜೀವವನ್ನು ಹೊಂದುತ್ತಿ. ನಂಬರ್ 3, ನೀನು ನೀತಿ ಎಂಬ ವರವನ್ನು ಹೊಂದುತ್ತಿ. ನಂಬರ್ 4, ನೀನು ಪವಿತ್ರಾತ್ಮನ ದಾನವನ್ನು ಹೊಂದುತ್ತಿ. ನಂಬರ್ 5, ನೀನು ದೇವರ ಮಗನಾಗುತ್ತಿ. ಇನ್ನೊಂದು ಸಂಗತಿ, ಎಲ್ಲ ದುರಾತ್ಮಗಳ ಮೇಲೆ ನಿನಗೆ ಅಧಿಕಾರ ಸಿಗುತ್ತದೆ. They will never touch your life. ನಿನ್ನನ್ನು ಅವರಿಗೆ ಮುಟ್ಲಿಕ್ಕೆ ಯಾವ ಅಧಿಕಾರ ಇಲ್ಲ. ಅವನ ಎಲ್ಲ ರೋಗಗಳು, ಅವನೆಲ್ಲ ವ್ಯಾಧಿಗಳು, ಅವನೆಲ್ಲ ಶಾಪಗಳು ಅವನೊಟ್ಟಿಗೆ ಹೋಗುತ್ತವೆ. ನೀನು ಅವುಗಳ ಮೇಲೆ ದೊರೆತನ ಮಾಡುತ್ತೆ. ಪ್ರೇರೆ, ಒಂದು ವೇಳೆ ಈ ನನ್ನ ಮಾತನ್ನು ಕೇಳುವುದಾದರೆ, ನೀವು ರಕ್ಷಣೆ ಹೊಂದಿಲ್ಲ ಅಂತ ಹೇಳಿದರೆ, ಇದೇ ಆ ಸುಪ್ರಸನ್ನತೆಯ ಕಾಲ, ಇದೇ ಆ ರಕ್ಷಣೆಯ ದಿನ. ಈ ಹೊತ್ತು ಎಂಬ ಕಾಲ ಅಂತ ಕರೀತಾರೆ. No time, no distance. ನಾವು ಈಗ ಜೀವಿಸುವಂಥದ್ದು ಆತ್ಮದಲ್ಲಿ. ನಾವು ಶರೀರ ಎಂಬ ಮನೆಯಲ್ಲಿ ನಾವು ವಾಸ ಮಾಡ್ತಾ ಇದ್ದೇವೆ. ಪ್ರಿಯರೇ, ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ನೀನು ದೇವರ ಮಗನಾಗಿದೆ, ದೇವರ ಪುತ್ರನಾಗಿದೆ. You are a brand new person. You are a brand new person. ನೀನು ಹೊಸ ಸೃಷ್ಟಿಯಾಗಿ, ನೀನು ನೂತನ ಸೃಷ್ಟಿಯಾಗಿದೆ. You are a brand new person. ಪೂರ್ವ ಸ್ಥಿತಿ ಹೋಯಿತು, ಎಲ್ಲವೂ ನೂತನವಾಯಿತು. ದೇವರು ನಿನ್ನನ್ನು ಹೊಸ ಸೃಷ್ಟಿಯಾಗಿ ನಾನು ನೋಡ್ತಾನೆ. ದೇವರು ನಿನ್ನನ್ನು ಜಯಶಾಲಿಯಾಗಿ ನೋಡ್ತಾನೆ. ದೇವರು ನಿನ್ನನ್ನು ನೂತನ ಸೃಷ್ಟಿಯಾಗಿ ನೋಡ್ತಾನೆ. ಪ್ರೇರೆ, ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ. ನೀವು ಯಾರು ಯೇಸುವನ್ನು ಅಂಗೀಕಾರ ಮಾಡಲಿಲ್ಲ, this the right time. ದೇವರ ವಾಗ್ದಾನಗಳು ಎಷ್ಟೇ ಇದ್ದರೂ, the Bible ಹೇಳ್ತದೆ, 2 Corinthian 1 chapter 20 verse, ಕ್ರಿಸ್ತನಲ್ಲಿ ಎಸ್ ಮತ್ತು ಅಮೇನ್ ಅಂತ ವಾಕ್ಯ ಹೇಳ್ತದೆ. ಒಂದು ದಿನ ನಾಳೆ ಎಂದು ಕೊಚ್ಚಿಕೊಳ್ಬೇಡ. ಬೈಬಲ್ ಹೇಳ್ತದೆ, ಒಂದು ದಿನದಲ್ಲಿ ಏನಾಗುವುದು ನಿನಗೆ ಗೊತ್ತಿಲ್ಲ. But today is the day of salvation. Today is the day of grace. Today is the day of salvation. ಇವತ್ತು ಆ ದಿನವಾಗಿದೆ. ಪ್ರೇರೆ, ನಾಳೆ ಏನಾಗ್ತದೆ ಗೊತ್ತಿಲ್ಲ. ದೇವರು ನಾಳೆ ನಮಗೆ ಪ್ರಾಮಿಸ್ ಮಾಡಲಿಲ್ಲ. ರಕ್ಷಣೆಗೆ ಇವತ್ತೇ. ನೀನು ಒಂದು ವೇಳೆ ನನ್ನ ಸ್ವರವನ್ನು ಕೇಳುವುದಾದರೆ ನಿನ್ನ ಹೃದಯವನ್ನು ಕಠಿಣ ಮಾಡಿಸ್ಕೊಳ್ಬಾ. Give your heart to Jesus. ನಿನ್ನ ಹೃದಯವನ್ನು ಯೇಸುವಿಗೆ ಕೊಡು. ನಿನ್ನ ಹೃದಯದ ಒಳಗೆ ಯೇಸುವನ್ನು ಕರೆ. ಆತನು ನಿನ್ನ ದೇಹ ಎಂಬ ಈ ಮನೆಯಲ್ಲಿ ವಾಸ ಮಾಡಲಿ. ಕ್ರಿಸ್ತನು ನಿನ್ನಲ್ಲಿ ವಾಸ ಮಾಡಲಿ. ಪವಿತ್ರಾತ್ಮ ನಿನ್ನಲ್ಲಿ ವಾಸ ಮಾಡಲಿ. ನೀನು ಟೋಟಲಿ ಬದಲಾದ ವ್ಯಕ್ತಿ ಆಗುತ್ತೆ. ನೀನು ಬದಲಾದ ವ್ಯಕ್ತಿ ಆಗುತ್ತೆ. ಒಂದು ವೇಳೆ ನಿನ್ನ ಹತ್ರ ದುಷ್ಟ ಚಟಗಳಿರ್ಬೋದು, ಅಥವಾ ಗುಪ್ತ ಪಾಪಗಳಿರ್ಬೋದು, ರಹಸ್ಯ ಪಾಪಗಳಿರ್ಬೋದು. Don't worry. Jesus loves you as you are. ಯೇಸು ನಿನ್ನನ್ನು ಪ್ರೀತಿ ಮಾಡ್ತಾನೆ, ನೀನು ಹೇಗಿದ್ದೀಯೋ ಅದೇ ರೀತಿ. Don't condemn yourself. ನಿನ್ನನ್ನು ಕಂಡೆಮ್ ಮಾಡಬೇಡ, ನಿನ್ನನ್ನು ರಿಜೆಕ್ಟ್ ಮಾಡಬೇಡ, ನೀನು ಗಲಿಬಿಲಿ ಆಗಬೇಡ. He loves you as you are. ಆತನು ನಿನ್ನನ್ನು ಪ್ರೀತಿ ಮಾಡ್ತಾನೆ, ನಿನ್ನನ್ನು ಕಂಫರ್ಟ್ ಮಾಡ್ತಾನೆ, ನಿನ್ನನ್ನು ಸಂತೈಸ್ತಾನೆ, ನಿನ್ನನ್ನು ಬಲಪಡಿಸ್ತಾನೆ, ನಿನ್ನನ್ನು ಕ್ಷಮಿಸ್ತಾನೆ, ಆತನ ಮಗನಾಗಿ ನಿನ್ನನ್ನು ನೇಮಿಸ್ತಾನೆ. ನೀವೆಲ್ಲಿಂದ ವಾಚ್ ಮಾಡ್ತಾ ಇದ್ದೀರಿ, ಈ ಸುವಾರ್ತೆಯನ್ನು ಅಂಗೀಕಾರ ಮಾಡ್ರಿ. It's a good news for you. God is going to change your life. No one can change your life. ನಿನ್ನ ಜೀವಿತವನ್ನು ನಿನ್ನ ಬಲ, ನಿನ್ನ ಶಕ್ತಿ, ನಿನ್ನ ಸಾಮರ್ಥ್ಯದಿಂದ ಬದಲಾಯಿಸಲಿಕ್ಕೆ ಆಗುವುದಿಲ್ಲ. ಕರ್ತನು ನಿನ್ನ ಜೀವಿತವನ್ನು ಬದಲಾಯಿಸ್ತಾನೆ ತನ್ನ ಮಹಿಮೆಯ ಶಕ್ತಿಯಿಂದ, ಪವಿತ್ರ ಆತ್ಮನ ಬಲದಿಂದ ಆತನು ನಿನ್ನ ಜೀವಿತವನ್ನು ಬದಲಾಯಿಸ್ತಾನೆ. ಆತನ ಜೀವಿತ, ಆತ ನಿನ್ನಲ್ಲಿ ವಾಸ ಮಾಡುತ್ತಾನೆ. ಪ್ರಿಯರೇ, ಒಂದು ವೇಳೆ ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದರೆ ನಾನು ನಿಮಗೋಸ್ಕರ ಒಂದು ಪ್ರಾರ್ಥನೆ ಮಾಡ್ತೇನೆ. ನನ್ನೊಟ್ಟಿಗೆ ಜಸ್ಟ್ ಎಗ್ರಿ ಆಗಿರಿ, ಆ ಪ್ರಾರ್ಥನೆ ಮಾಡಿರಿ. ಸಿಂಪಲ್. ರೋಮಾಪುರದ ಪತ್ರಿಕೆಯಲ್ಲಿ 10ನೇ ಅಧ್ಯಾಯ 9ನೇ ವಚನ, ನೀನು ಯೇಸುವನ್ನೇ ನಿನ್ನ ಬಾಯಿಂದ ಕರ್ತನೆಂದು ಹೇಳಿ ದೇವರು ಆತನನ್ನು ಸತ್ತವರ ಒಳಗಿಂದ ಎಬ್ಬಿಸ್ತಾನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆ ಆಗುವುದು. ಪವಿತ್ರಾತ್ಮನ ಪ್ರೇರೇಪಣೆ ಇಲ್ಲದೆ ಯಾರೂ ಕೂಡ ಯೇಸುವನ್ನು ಕರ್ತನೆಂದು ಹೇಳಲಿಕ್ಕೆ ಆಗುವುದಿಲ್ಲ. Okay, let's pray. Thank you Father, thank you Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನನ್ನ ಎಲ್ಲ ಪಾಪಗಳನ್ನು ನೀನು ಕಲ್ವಾರಿ ಕ್ರೂಜೆಯಲ್ಲಿ ಹೊತ್ತುಕೊಂಡು ಹೋಗಿ ಹೂಣಲ್ಪಟ್ಟು ಮೂರನೇ ದಿನ ಸತ್ತವರ ಒಳಗಿಂದ ನೀನು ಎದ್ದು ಬಂದಿದೆ ಎಂದು ನಾನು ಹೃದಯದಲ್ಲಿ ನಂಬುತ್ತೇನೆ. I believe in my heart ಮತ್ತು ಬಾಯಿಂದ ನಾನು ಅರಿಕೆ ಮಾಡುತ್ತೇನೆ, ಯೇಸುವೆ ನನ್ನ ಕರ್ತನೆಂದು. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಂಬಿಕೆಯ ಮೂಲಕ ನಾನು ಹೊಂದುತ್ತೇನೆ. I believe and receive your great love of God. Thank you Lord. In Jesus name. Amen, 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 amen. Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಇವತ್ತು ಬರ್ತ್ಡೇ ಮತ್ತು ಮದುವೆಯ ದಿನದ ದಿನಾಚರಣೆಯನ್ನು, ದಿನವನ್ನು ಆಚರಣೆ ಮಾಡ್ತಾ ಇದ್ದರು, ಇವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಇವರು ನೀರಾವರಿಯಲ್ಲಿ ಬೆಳೆದ ಎಣ್ಣೆ ಮರದ ಸಸಿಯಂತೆ ಬೆಳೆಯಲಿ, ಪ್ರಜ್ವಲಿಸಲಿ. ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡು. ನಿನ್ನ ಅಭಿಷೇಕ ಹಸ್ತವು ಇವರ ಮೇಲೆ ಇರುವುದಕ್ಕೋಸ್ಕರ ಸ್ತೋತ್ರ. ಇವರು ಫ್ರೂಟ್ಫುಲ್ ಆಗಲಿ, ಪ್ರೊಡಕ್ಟಿವ್ ಆಗಲಿ. ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಾಗಿ ನಾನು ಪ್ರಾರ್ಥಿಸ್ತೇನೆ ಯೇಸು ನಾಮದಲ್ಲಿ ತಂದೆ. Amen, amen, amen. Okay, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ನೀವು ವೀಕ್ಷಿಸಬಹುದು. 7:30ರಿಂದ 8 ಗಂಟೆವರೆಗೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ಅದನ್ನು ನೀವು ವೀಕ್ಷಿಸಬಹುದು. ನಮ್ಮ YouTube channel Pastor Roshan Lobo, Word of Victory Church Udupi. ಅದೇ ರೀತಿ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಲೈವ್ ಆಗಿ ನಾನು ಮಾತಾಡ್ತಾ ಇದ್ದೇನೆ. 7 ಗಂಟೆಯಿಂದ 8 ಗಂಟೆ ತನಕ, 7:15 ಆಗ್ತದೆ ಯೂಟ್ಯೂಬಲ್ಲಿ, ಸಮ್ಟೈಮ್ಸ್ 7:20. ಬಟ್ ನೀವು ವಾಚ್ ಮಾಡಿರಿ. ಒಂದು ವೇಳೆ ನಿಮಗೆ ಆಗ ವಾಚ್ ಮಾಡಲಿಕ್ಕೆ ಆಗೋದಿಲ್ಲ, ನೆಕ್ಸ್ಟ್ ರೆಕಾರ್ಡ್ ಆಗಿ ನೀವು ವಾಚ್ ಮಾಡಿರಿ. ಎವ್ರಿ ಡೇ ದೇವರು ನಿಮಗೆ ಕಾಲೋಚಿತವಾದ ಮಾತುಗಳನ್ನು ಮಾತಾಡಿ ನಿಮ್ಮನ್ನು ಸಂತೈಸ್ತಾರೆ. ವೆಬ್ಸೈಟ್ ಇದೆ wordofvictory.in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಅರಿಕೆಗಳು ಸಿಗ್ತದೆ. Okay, you're all blessed. Continue ಆಗಿ ಬಿಗ್ ಜೆ ಟಿವಿ ಮತ್ತು ನಮ್ಮ ವರ್ಡ್ ಆಫ್ ವಿಕ್ಟ್ರಿ ಯೂಟ್ಯೂಬ್ ಚಾನಲ್ಲಿ ಜಯದ ವಾಕ್ಯವನ್ನು ವೀಕ್ಷಿಸಿರಿ ಮತ್ತು ಇತರ ಪ್ರೋಗ್ರಾಮ್ಗಳನ್ನು ವೀಕ್ಷಿಸಿರಿ. You bless. Amen.